ಡಿ ಸಿ ಎಂ ಇದೆಲ್ಲ ವಿಷಯ ನನಗೆ ಏನಾದರೂ ಆಗಬೇಕು ಅಂತ ಆಸೆ ಇದ್ರೆ ಹೋಗಿ ನಾನು ಯಾರಿಗೆ ಮಾತಾಡಬೇಕು ಅವರಿಗೆ ಮಾತಾಡಬೇಕು ಈ ಅದನ್ನ ಬಿಟ್ಬಿಟ್ಟು ಪಕ್ಷದ ಒಳಗಡೆ ನಮ್ಮ ಮುಖ್ಯಮಂತ್ರಿಗಳಿದ್ದಾರೆ ಪಕ್ಷದ ಅಧ್ಯಕ್ಷರಿದ್ದಾರೆ ಎಐ ಸಿ ನೋರು ಇದ್ದಾರೆ ಅವ್ರ ಹತ್ರ ನಾವು ನಮ್ಮ ವಿಚಾರ ಮಾತಾಡಬೇಕು ಬಿಟ್ಟು ಈಗ ನಿಮ್ಮ ಹತ್ರ ಮಾತಾಡಿದ್ರೆ ಇವೆನ್ ನನ್ಗೆ ಡಿ ಸಿ ಎಂ ಮಾಡ್ತೀರಾ ಅಥವಾ ನನ್ಗೆ ಇನ್ನೊಂದು ಮಾಡ್ತೀರಾ ಯಾರ ಹತ್ರ ಮಾತಾಡಬೇಕು ಅವ್ರ ಹತ್ರ ಮಾತಾಡಬೇಕು ಎರಡನೇ ವಿಷಯ ಸಾರ್ವಜನಿಕವಾಗಿ ನಾವು ಮಾತಾಡೋವಾಗ ಸಾರ್ವಜನಿಕರಿಗೆ ಸಂಬಂಧ ಇರೋ ವಿಷಯ ಮಾತಾಡಬೇಕು ನನ್ನ ವಿಷಯ ನಾನು ಮಾತಾಡಬೇಕಾದ್ರೆ ನಾನು ಎಲ್ಲೋಗಿ ಮಾತಾಡಬೇಕು ಅಲ್ಲಿ ಮಾತಾಡಬೇಕು ಆದರೆ ಮಾಧ್ಯಮದ ಮುಖಾಂತರ ಸಾರ್ವಜನಿಕ ವೇದಿಕೆಯಲ್ಲಿ ಮಾತಾಡೋವಾಗ ನಾವು ಜನಗಳ ಇಶ್ಯೂ ಮಾತಾಡಬೇಕು ಸರ್ಕಾರ ಇರೋದು ಜನಗಳ ಸಮಸ್ಯೆನ ಅಟೆಂಡ್ ಮಾಡೋಕ್ಕೆ ನಾವು ಮಂತ್ರಿಗಳಾಗಿರೋದು ಜವಾಬ್ದಾರಿ ಸ್ಥಾನದಲ್ಲಿರೋದು ಜನಗಳ ಸಮಸ್ಯೆಗಳನ್ನ ಉತ್ತರ ಕೊಡಬೇಕು ಅದರ ಪರಿಹಾರ ಮಾಡಬೇಕು ಅದು ಬಿಟ್ಬಿಟ್ಟು ನಾನು ನಂದೇ ಸಮಸ್ಯೆ ಹೇಳ್ಕೊಂಡು ಕೂತ್ಕೊಂಡ್ರೆ ಜನಗಳ ಸಮಸ್ಯೆ ಯಾರು ಅಟೆಂಡ್ ಮಾಡೋರು ನಾವುದು ನಮಗೆ ಅಧಿಕಾರ ಇರಬಹುದು ಹಿಂದೆ ಇರಬಹುದು ಕೊಟ್ಟಿರೋದಕ್ಕೆ ಕೊಟ್ಟಿರೋದ್ರಲ್ಲಿ ನಾವು ಕೆಲಸ ಮಾಡಬೇಕು ಸರ್ಕಾರ ಜನ ನಿರೀಕ್ಷೆ ಇಟ್ಕೊಂಡು ನಮ್ಮ ಸರ್ಕಾರ ತಂದಿದ್ದಾರೆ ಆ ಜನಗಳ ನಿರೀಕ್ಷೆಯನ್ನ ಈಡೇರಿಸೋದಕ್ಕೆ ಪ್ರಯತ್ನ ಆದರೂ ಮಾಡಬೇಕು ನಾವು ಹಾಗಾಗಿ ಸಾರ್ವಜನಿಕ ವಲಯದಲ್ಲಿ ಜನಗಳ ಸಮಸ್ಯೆಗಳು ಚರ್ಚೆ ಆಗಬೇಕು ಅನ್ನೋದು ನನ್ನ ಅಭಿಪ್ರಾಯ ಯಾರು ಏನಾಗಬೇಕು ಬಿಡಬೇಕು ಅನ್ನೋದು ಪಕ್ಷದಲ್ಲಿ ಅನುಭವ ಇರೋರು ಇದ್ದಾರೆ ವರಿಷ್ಠರು ಇದ್ದಾರೆ ಅವರು ತೀರ್ಮಾನ ಮಾಡ್ತಾರೆ ಅವಶ್ಯಕತೆ ಇದೆಯಾ ಸರ್ ಡಿಸಿಎಂ ಅವಶ್ಯಕತೆ ಇನ್ನೂ ಕೇಳ್ತಾ ಇದ್ದಾರೆ ಅವಶ್ಯಕತೆ ಇರೋದು ಬಿಡೋದು ಎಲ್ಲಾ ವಿಷಯಗಳು ನಮ್ಮ ಪಕ್ಷದಲ್ಲಿ ವರಿಷ್ಠರ ಮೇಲೆ ನಮ್ಮ ಮುಖ್ಯಮಂತ್ರಿಗಳು ಅಧ್ಯಕ್ಷರ ಮೇಲೆ ಮತ್ತು ಎಐಸಿಸಿ ಅವರ ಮೇಲೆ ನನಗಂತೂ ಸಂಪೂರ್ಣ ನಂಬಿಕೆ ಇದೆ ಯಾವ ಸಮಯಕ್ಕೆ ಯಾರಿಗೆ ಏನ್ ಮಾಡಬೇಕು ಅನ್ನುವಂತಹ ತೀರ್ಮಾನ ತೆಗೆದುಕೊಳ್ಳುವಂತಹ ಗುಣಮಟ್ಟದ ನಾಯಕತ್ವ ನಮ್ಮಲ್ಲಿ ಇದೆ ನನಗೇನಾದರೂ ಆಗಬೇಕಾದ್ರೆ ಹೋಗಿ ಅವರತ್ರ ಮಾತಾಡಬೇಕು ಆ ಕೆಲಸ ನಾವು ಮಾಡಬೇಕು ಸಾರ್ವಜನಿಕ ವಲಯದಲ್ಲಿ ಇವೆಲ್ಲ ಚರ್ಚೆ ಅವಶ್ಯಕ ಸ್ವಾಮೀಜಿಗಳು ಹೇಳ್ತಾವ ಸ್ವಾಮೀಜಿಗಳು ಈಗ ಸಾರ್ವಜನಿಕ ವಲಯದಲ್ಲಿ ನಾವು ಏನ್ ಮಾತಾಡಬೇಕು ಏನ್ ಬಿಡಬೇಕು ಅನ್ನೋದು ಈ ಕಾಲದಲ್ಲಿ ನಾವು ಹೇಳೋದು ನಮಗೆ ಜಿಜ್ಞಾಸೆ ಆಗ್ಬಿಡುತ್ತೆ ಯಾರು ಏನ್ ಮಾತಾಡಬೇಕು ಯಾರು ಏನ್ ಮಾತಾಡಬಾರದು ಯಾವ ಸಂದರ್ಭದಲ್ಲಿ ಏನ್ ಮಾತಾಡಬೇಕು ಏನಾದರೂ ಮಾತಾಡಬೇಕು ಅಂದ್ರೂ ಕೂಡ ಯಾವ ತರಹ ಮಾತಾಡಬೇಕು ಇದನ್ನು ಕೂಡ ಇವತ್ತು ಎಲ್ಲ ನಾವು ಎಲ್ಲೆಯನ್ನ ಮೀರಿಬಿಟ್ಟಿದ್ದೇವೆ ಈಗ ಸಾ ಸ್ವಾಮೀಜಿ ಅವರು ಇದು ಮಾತಾಡ್ಬೋದು ಸರಿ ತಪ್ಪ ಅಂತ ನಾವು ವ್ಯಾಖ್ಯಾನ ಮಾಡಬೇಕು ಅಂದರೆ ಇದೊಂಥರ ಇವತ್ತು ಯಾರಿಗೆ ಬುದ್ಧಿ ಹೇಳೋದು ಯಾರಿಗೆ ಇದ್ದಿ ಹೇಳೋದು ಗೊತ್ತಿಲ್ಲದೆ ಅಂತ ಪರಿಸ್ಥಿತಿ ಬಂದುಬಿಟ್ಟಿದೆ ಆದರೂ ಕೂಡ ಏನಾದರೂ ಹೇಳಬೇಕಂದ್ರೆ ಅವರ ಮಠದಲ್ಲಿ ಕೂತ್ಕೊಂಡು ಅವರು ಪ್ರೆಸ್ ಮೀಟ್ ಮಾಡಿ ಹೇಳ್ಬೋದು ಅಥವಾ ಜನ ಕರೆದು ಹೇಳಬಹುದು ಸರ್ಕಾರಿ ಕಾರ್ಯಕ್ರಮಕ್ಕೆ ಬಂದು ಈ ರೀತಿಯಾಗಿ ಮಾತನಾಡತಕ್ಕಂಥದ್ದು ಉಚಿತ ಖಂಡಿತವಾಗಿಯೂ ಕೂಡ ಅಲ್ಲ ಸರ್ಕಾರಿ ಕಾರ್ಯಕ್ರಮದಲ್ಲಿ ಆ ಕಾರ್ಯಕ್ರಮ ಏನು ಅದರ ಉದ್ದೇಶ ಏನು ಅಷ್ಟಕ್ಕೆ ಸೀಮಿತವಾಗಿ ಮಾತಾಡಬೇಕು ಅದನ್ನ ಬಿಟ್ಟು ಸರ್ಕಾರಿ ಕಾರ್ಯಕ್ರಮದಲ್ಲಿ ರಾಜಕೀಯಗಳನ್ನ ಬೆರೆಸ್ತಕ್ಕಂಥದು ಖಂಡಿತವಾಗಿಯೂ ಕೂಡ ಉಚಿತ ಅಲ್ಲ ನನ್ನ ದೃಷ್ಟಿಯಲ್ಲಿ ಆದರೆ ಅವರು ಮಾತಾಡೋದು ಸರಿನಾ ತಪ್ಪ ಅಂತ ನಾನು ಅದನ್ನು ವ್ಯಾಖ್ಯಾನ ಮಾಡೋದಕ್ಕೆ ಹೋಗೋದಿಲ್ಲ ಯಾಕೆಂದ್ರೆ ಯಾರ್ಯಾರು ಏನೇನೋ ಮಾತಾಡ್ತಾ ಇದ್ದಾರೆ ಆದರೆ ಸಾರ್ವಜನಿಕ ಜೀವನದಲ್ಲಿ ಇರ್ತಕ್ಕಂಥವ್ರು ಯಾರೇ ಆಗಲಿ ಸಮಯ ಸಂದರ್ಭ ನೋಡಿಕೊಂಡು ಮಾತಾಡಬೇಕಾದ್ರೂ ಕೂಡ ಯಾವ ರೀತಿ ಮಾತಾಡಬೇಕು ಆ ರೀತಿ ಮಾತಾಡಬೇಕು ಅದನ್ನ ಬಿಟ್ಟು ವೇದಿಕೆ ಕಾರ್ಯಕ್ರಮ ಏನು ಹೇಗೆ ಅನ್ನೋದನ್ನ ನಾವು ಅರ್ಥ ಮಾಡಿಕೊಳ್ಳದೆ ಆ ಎಲ್ಲಾ ಎಲ್ಲೆಗಳನ್ನ ಮೀರಿ ಮಾತಾಡ್ತಕ್ಕಂಥದ್ದು ಖಂಡಿತವಾಗಿ ಉಚಿತ ಅಲ್ಲ ಬಹಳ ತೂಕವಾಗಿ ಮಾತಾಡ್ತಿರೋ ಕಾರಣಕ್ಕೋಸ್ಕರ ಈ ಪ್ರಶ್ನೆ ಕೇಳ್ತಾ ಇದರ ಜಟಾಪಟಿಯಾಗಿ ಸಚಿವರು ಮುಂದುವರಿಸುವಂತದ್ದು ಈ ಸಂದರ್ಭದಲ್ಲಿ ನಿಮ್ಮ ಸರ್ಕಾರ ನೋಡಿ ಒಂದು ತಮ್ಮ ಪ್ರಶ್ನೆಗೆ ನಾನು ಹೇಳ್ತೇನೆ ನಮ್ಮ ಸರ್ಕಾರ ಆದಷ್ಟು ಜನಗಳ ಕಡೆ ಸಮಸ್ಯೆಗಳ ಕಡೆಗೆ ಗಮನ ಕೊಟ್ರೆ ನಮಗೂ ಒಳ್ಳೆಯದು ಜನಕ್ಕೂ ಒಳ್ಳೆಯದು ಜನಗಳ ಸಮಸ್ಯೆಗಳು ಅವುಗಳಿಗೆ ಪರಿಹಾರ ಕೊಡೋದನ್ನ ಬಿಟ್ಟು ಬೇರೆ ಏನೇ ವಿಷಯ ಮಾತಾಡಿದರೂ ಕೂಡ ಇದು ಸರ್ಕಾರಕ್ಕೂ ಒಳ್ಳೇದಲ್ಲ ಜನಗಳಿಗೂ ಒಳ್ಳೇದಲ್ಲ ಜನ ನಮ್ಮಿಂದ ಅದನ್ನು ನಿರೀಕ್ಷೆ ಮಾಡೋದು ಇಲ್ಲ ಅದರ ಬಗ್ಗೆ ವರಿಷ್ಠರು ಅವರ ಗಮನದಲ್ಲಿ ಇದೆ ಬಹುಶಃ ವರಿಷ್ಠರು ಇದನ್ನೆಲ್ಲ ಯೋಚನೆ ಮಾಡಿ ಒಂದು ಅವರು ಏನ್ ಮಾಡಬೇಕು ಅನ್ನೋದು ನೋಡಿ ನಮ್ಮ ಪಕ್ಷದಲ್ಲಿ ವರಿಷ್ಠರಿಗೆ ತಾಳ್ಮೆ ಇರಬಹುದು ಆದರೆ ಸಮಯ ಬಂದಾಗ ವರಿಷ್ಠರು ಇದನ್ನೆಲ್ಲ ಅವಲೋಕನ ಮಾಡಿ ಒಂದು ತೀರ್ಮಾನ ತೆಗೆದುಕೊಳ್ತಾರೆ ಅದು ಮುಖ್ಯಮಂತ್ರಿಗಳಾಗ್ಬೋದು ಪಕ್ಷದ ಅಧ್ಯಕ್ಷರಾಗಬಹುದು ರಾಷ್ಟೀಯ ಅಧ್ಯಕ್ಷರು ನಮ್ಮ ಇನ್ಚಾರ್ಜ್ ಜನರಲ್ ಸೆಕ್ರೆಟರಿ ಇದ್ದಾರೆ ಅವರೆಲ್ಲರೂ ಕೂಡ ಸರಿಯಾದ ತೀರ್ಮಾನವನ್ನ ತೆಗೆದು ರಾಜ್ಯಕ್ಕೆ ಸೀಮಿತ ಅದನ್ನ ಬೆಳೆಸಕ್ ಹೋಗೋದಿಲ್ಲ ನಾವು ಇರೋದು ನನ್ನ ಇಲಾಖೆಯಲ್ಲಿ ಬೇಕಾದಷ್ಟು ಕೆಲಸ ಇದೆ ಜನಗಳದ್ದು ಸಮಸ್ಯೆ ಬೇಕಾದಷ್ಟು ಇದೆ ಅದನ್ನೇನೋ ಒಂದು ನೂರ್ ಪರ್ಸೆಂಟ್ ಅಲ್ಲದೆ ಹೋದ್ರು ಐದು ಪರ್ಸೆಂಟ್ ಆದ್ರೂ ನಾವು ಬಗೆಹರಿಸಿದ್ರೆ ನಾವು ಈ ಕುರ್ಚಿಯಲ್ಲಿ ಕೂತಿದ್ದಕ್ಕೆ ಜವಾಬ್ದಾರಿ ತೆಗೆದುಕೊಂಡಿದ್ದಕ್ಕೆ ಸಾರ್ಥಕ ಆಗುತ್ತೆ ನನ್ನ ಗಮನ ಅದ್ರ ಕಡೆಗೆ ಹೆಚ್ಚಾಗಿ ಇದೆ ಇವರು